ಯಾವುದಾದ್ರೂ ಕ್ವಶನ್ಸ್ ಅಂತ ಹೇಳಿ ಮೊದಲು ಕಳಿಸಿದ್ವಿ. ಅವರು ಕ್ವಶನ್ಸ್ ಅನ್ನು ಕೇಳಿದ್ದಾರೆ ಸರ್. ಅದನ್ನ ನಾನು ತಮ್ಮ ಮುಂದೆ ಇಡ್ಲಿಕ್ಕೆ ಇಷ್ಟಪಡ್ತೀನಿ. ಆದರೆ ಅವು ಲಿಮಿಟೆಡ್ ಮಾತ್ರ ಇದೆ ಸರ್. ವೇಳೆ ಅಭಾವದಿಂದ ಕೆಲವೊಂದು ಮಾತ್ರ ಕೇಳಿಬಿಟ್ಟು ನಾನು ಕೇಳಲಿಕ್ಕೆ ಪ್ರಾರಂಭ ಮಾಡ್ತೀನಿ ಸರ್. ಒಂದೇ ಒಂದು ನಾನು ವೈದ್ಯಾಧಿಕಾರಿಗಳ ಪರವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್. ತಾವು ನಮಗೆ ಪ್ರಾಮಾಣಿಕತೆಯಿಂದ ಕೆಲಸ ಮಾಡಂತ ಕೇಳಿದಿರಿ ಸರ್. ನಾನು ನನ್ನ ಎಲ್ಲ ವೈದ್ಯರ ಪರವಾಗಿ ತಮಗೆ ಆಶ್ವಾಸನೆಯನ್ನು ಕೊಡ್ಲಿಕ್ಕೆ ಇಷ್ಟಪಡ್ತೀನಿ ಸರ್. ನಾವು ಪ್ರಾಮಾಣಿಕತೆಯಿಂದ ಮತ್ತು ನಿಷ್ಠೆಯಿಂದ ನಮ್ಮ ಕಾರ್ಯವನ್ನು ಮಾಡ್ತೀವಂತ ಮತ್ತೊಮ್ಮೆ ನಿಮಗೆ ಆಶ್ವಾಸನೆಯನ್ನು ಕೊಟ್ಟು ಈ ಸಂವಾದವನ್ನು ಪ್ರಾರಂಭ ಮಾಡ್ತೀನಿ ಸರ್. ಮೊದಲನೇದಾಗಿ ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ತಮಗೆ ಗೊತ್ತಿರುವಂಗೆ ಸಾಕಷ್ಟು ಡೇಟಾ ಎಂಟ್ರಿ ಕೆಲಸಗಳಿದೆ ಸರ್. ಆದರೂ ಕೂಡ ನಮ್ಮ ಪರ್ಯಾಯ ಸಿಬ್ಬಂದಿಗಳಿಂದ ನಾವು ಡೇಟಾ ಎಂಟ್ರಿ ಕೆಲಸವನ್ನು ಮಾಡ್ತಾ ಇದ್ದೀವಿ ಸರ್. ಅದಕ್ಕಾಗಿ ನಮ್ಮ PHC ಮಟ್ಟದ ವೈದ್ಯಾಧಿಕಾರಿಗಳು ಒಂದು ಡೇಟಾ ಎಂಟ್ರಿಯನ್ನು ಪ್ರತಿ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಕೊಟ್ಟರೆ ನಮ್ಮ ಕೆಲಸವನ್ನು ಉತ್ತಮ ರೀತಿಯಿಂದ ಕೆಲಸ ಸಾಧ್ಯ ಅಂತ ಹೇಳಿ ತಮ್ಮನ್ನ ಕೇಳಿಕೊಂಡಿದ್ದಾರೆ ಸರ್.
ಈಗ ನೀವೇ ಪ್ರಶ್ನೆ ಕೇಳ್ತಾ ಇದ್ದೀರಾ ಅಥವಾ ಅವ್ರು ಕೇಳ್ತಾ ಇದ್ದಾರಾ? ಪ್ರಶ್ನೆ ತಗೊಂಡಿದ್ದೀರಾ? ಅದೀಗ ಹೇಳಿದ್ದಾರೆ, ಈಗ ಡೇಟಾ ಎಂಟ್ರಿ ಆಪರೇಟರ್ ತಗೊಳ್ಳೋದ್ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ಪ್ರತಿಯೊಂದು ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಅಂದ್ರೆ ಇದೊಂದು ಪೋಸ್ಟ್ ಅನ್ನೇ ನಾವು ಕ್ರಿಯೇಟ್ ಮಾಡಬೇಕಾಗ್ತದೆ.
ಹೌದು ಸರ್.
ಇದನ್ನ ಖಂಡಿತ ಮುಂದೆ ನೋಡೋಣ. ಯಾಕಂದ್ರೆ PHCಗಳಲ್ಲಿ ಅಡಿಷನ್ ಆಗಿ ತಗೋಬೇಕು ಅಂತ ಹೇಳಿದ್ರೆ ಗೊತ್ತಲ್ಲ ನಿಮ್ಗೆ, ಎಲ್ಲ FDಗೆಲ್ಲ ಹೋಗ್ಬೇಕಾಗ್ತದೆ. ಖಂಡಿತ ಇದ್ರ ಬಗ್ಗೆ ನಾನು ಗಮನ ಹರಿಸ್ತೀನಿ.
ಸರ್, ಧನ್ಯವಾದಗಳು ಸರ್. ಸರ್, ತಮಗೆ ಗೊತ್ತಿರುವಂಗೆ ಮಾಲ್ ನ್ಯೂಟ್ರಿಷನ್ ಮಕ್ಕಳನ್ನ ನಾವು ನಮ್ಮ NRC ಕೇಂದ್ರಗಳಲ್ಲಿ ನಾವು ಅಡ್ಮಿಟ್ ಮಾಡ್ತೀವಿ ಸರ್. ಆದರೆ ತೊಂದರೆ ಏನಾಗುತ್ತೆ, ಮೊದಲು ನರೇಗಾ ವೇಜಸ್ ಪ್ರಕಾರ ನಾವು ಅವರಿಗೆ ತಾಯಂದ್ರಿಗೆ ನಾವು ವೇಜಸ್ಸನ್ನು ಕೊಡ್ತಿದ್ವಿ. ಅಂದ್ರೆ ಅವ್ರು ಏನು ಕೆಲಸವನ್ನು ಬಿಟ್ಟು ನಮ್ಮ ಆಸ್ಪತ್ರೆಗಳಲ್ಲಿ ಅಡ್ಮಿಟ್ ಆಗ್ತಾರೆ, ಆ ಸಮಯದಲ್ಲಿ ಲಾಸ್ ಆಫ್ ವೇಜಸ್ಸನ್ನು ನರೇಗಾ ವೇಜಸ್ ಪ್ರಕಾರ ಕೊಡ್ತಿದ್ವಿ. ಬಟ್ ಈ ಕೇಂದ್ರ ಸರ್ಕಾರದವರು ಅದನ್ನು ಕಡಿಮೆ ಮಾಡಿದ್ದಾರೆ ಸರ್. ದಯವಿಟ್ಟು ರಾಜ್ಯ ಸರ್ಕಾರದಿಂದ ಅದನ್ನು ಭರಿಸಿಕೊಟ್ರೆ ನಮ್ಮ NRC ಮಕ್ಕಳ ಚಿಕಿತ್ಸೆಯನ್ನು ಉತ್ತಮ ಮಟ್ಟ ಮಾಡಬೇಕು ಅಂತ ನಾವು ಕೇಳ್ತಾ ಇದ್ದೀವಿ ಸರ್.
ಈ ವಿಷಯದ ಬಗ್ಗೆ ಈಗಾಗಲೇ ನನ್ನ ಗಮನದಲ್ಲಿದೆ, ನಾವು ಚರ್ಚೆ ಮಾಡಿದ್ದೀವಿ. ಅದನ್ನ ಏನಾದರೂ ಹೆಚ್ಚು ಮಾಡ್ತಕ್ಕಂಥದ್ದಕ್ಕೆ ನಾವು ಡಿಸ್ಕಷನ್ ಇದೆ ಈಗ. ಖಂಡಿತ ಇದ್ರ ಬಗ್ಗೆ ನಮ್ಮ ಸಹಾನುಭೂತಿ ಇದೆ.
Yes sir.
ಮುಂದಿನ ದಿವಸದಲ್ಲಿ ಇದ್ರ ಬಗ್ಗೆನೂ ನಾವು ಈಗಾಗಲೇ ಗಮನ ಕೊಟ್ಟಿದ್ದೀನಿ. ಅಂತಿಮ ತೀರ್ಮಾನ ಏನಾಗತ್ತೆ ನೋಡೋಣ.
ಸರ್, ಧನ್ಯವಾದಗಳು ಸರ್. ಮುಂದಿನ ಪ್ರಶ್ನೆಗೆ ಹೋಗ್ತಾ ಇದ್ದೀನಿ ಸರ್. ತಾವು ಆಗಲೇ ತಮ್ಮ ಹಿತನುಡಿಯಲ್ಲಿ ಹೇಳಿದಿರಿ ಸರ್, ತಾಲೂಕಾ ಮಟ್ಟದ ಆಸ್ಪತ್ರೆಗಳನ್ನ ತಾಯಂದ್ರ ಮರಣವನ್ನು ಕಡಿಮೆ ಮಾಡಲಿಕ್ಕೆ ನಾವು ಎಲ್ಲ ರೀತಿಯ ಕ್ರಮವನ್ನು ಕೈಗೊಳ್ತೀವಿ ಅಂತ ಹೇಳಿದ್ರಿ ಸರ್. ಆದರೆ ಕೆಲವೊಂದು ಕಡೆ ನಮ್ಮ ರೇಡಿಯಾಲಜಿಸ್ಟ್ ಪೋಸ್ಟ್ಗಳು ಕಡಿಮೆ ಇದೆ ಸರ್. ರೇಡಿಯಾಲಜಿ ಟ್ರಯಡಲ್ಲಿ ಕೂಡ ಇದು ಒಂದು ನಾಲ್ಕನೇದನ್ನು ಸೇರಿಸಿದ್ರೆ ನಾವು ತಾಯಂದ್ರಿಗೆ ಒಂದು ಒಳ್ಳೆಯ ಚಿಕಿತ್ಸೆಯನ್ನು ಕೊಡಲಿಕ್ಕೆ ಅನುಕೂಲ ಆಗ್ತದೆ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ ಸರ್. ಎಲ್ಲಿ ರೇಡಿಯಾಲಜಿಸ್ಟ್ ಹುದ್ದೆಗಳಿಲ್ಲ ಅಲ್ಲಿ ಮಾಡಲಿಕ್ಕೆ.
ಇಲ್ಲ, ಎಲ್ಲ ತಾಲೂಕು ಆಸ್ಪತ್ರೆಗಳಲ್ಲಿ ಕಡ್ಡಾಯವಾಗಿ ರೇಡಿಯಾಲಜಿಸ್ಟ್ ಇರಬೇಕು.
ಅದೇ
ಅದರ ಬಗ್ಗೆ ನಂದು ಅದೇ ಅಭಿಪ್ರಾಯ ಇದೆ. ಅದು ಮುಂದಿನ ದಿವಸ ಕಾರ್ಯಗತ ಮಾಡ್ತೀವಿ.
ಸರ್, ಧನ್ಯವಾದಗಳು ಸರ್. ಅದೇ ಕನಿಷ್ಠ ಮೊದಲನೇ ಹಂತದಲ್ಲಿ ಕೊಟ್ಟರೆ ಅನುಕೂಲ ಆಗುತ್ತೆ ಸರ್. ಯಾಕಂದ್ರೆ MLC ಕೇಸುಗಳನ್ನು ನಾವು ಹ್ಯಾಂಡಲ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಕೇಳ್ತಾ ಇದ್ದೀವಿ ಸರ್.
ಸ್ಕಿನ್ ಡಿಸೀಸಸ್ ಅದು ಈಗ ನಾನು ನೋಡಿದ್ದೀನಿ, ಅನೇಕ ಅನೇಕ ಕಡೆ ಹೋಗಿದ್ದ ಕಡೆ ಎಲ್ಲ ನಮಗೆ ಡರ್ಮಟಾಲಜಿಸ್ಟ್ ಬೇಕು ಅಂತ, ಚರ್ಮ ತಜ್ಞರು ಬೇಕು ಅಂತ ಕೇಳ್ತಾನೆ ಇದ್ದಾರೆ.
ಹೌದು sir. Yes sir.
ಅದಕ್ಕೆ ಈಗ ನಾವು ಪ್ರಥಮ ಆದ್ಯತೆ ತಾಯಿ ಮಕ್ಕಳ ಒಂದು ಏನು ಆ ಸೇವೆಗಳನ್ನು ಉತ್ತಮ ಮಟ್ಟಕ್ಕೆ ತೊಗೊಂಡು ಹೋಗ್ತಕ್ಕಂಥ ಪ್ರಥಮ ಆದ್ಯತೆ. ಅದನ್ನೆಲ್ಲ ಬರೆದ ನಂತರ ಎರಡನೇ ಆದ್ಯತೆ ಈ ಡರ್ಮಟಾಲಜಿಸ್ಟ್ ತೊಗೊಳೋದಕ್ಕೆ ನಾನು ಮಾಡ್ತೀವಿ.
Sir, yes sir.
ಫೊರೆನ್ಸಿಕ್ಕು ಇದೆ, ಬಟ್ Forensic ಅದೇ ಈಗ ಎಲ್ಲ ನಮಗೇನಾಗ್ತದೆ, ಪ್ರಯತ್ನ ಮಾಡೋಣ ಮುಂದೆ.
Yes sir. Yes, ಅದೇ ಮೊದಲನೇ ಹಂತದಲ್ಲಿ ತಗೋಬೋದು ಸರ್.
ಎಲ್ಲೆಲ್ಲಿ ಹೈ ಲೋಡ್ ಆಸ್ಪತ್ರೆಗಳಲ್ಲಾದರೂ, ಹೈ ಲೋಡ್ ಎಲ್ಲಿದೆ ತಾಲೂಕು ಆಸ್ಪತ್ರೆಗಳು, ಅಂಥ ಆಸ್ಪತ್ರೆಗಳು ತೊಗೊಳಕ್ ನಾವು ನೋಡ್ಬೋದು.
ಎಸ್ ಯಾಕೆ ಸರ್, ಮುಂದೆ ಹೋಗ್ಲಿಕ್ಕೆ ಇಷ್ಟಪಡ್ತೀನಿ ಸರ್. ಸರ್, ಈಗ ಮೊದಲು ಏನಾಗಿದೆ ಸರ್, 24x7 PSC ಅಂತ ಮಾಡಿಬಿಟ್ಟಿದ್ದೀವಿ. ಅಲ್ಲಿ ಮಾನದಂಡದ ಪ್ರಕಾರ 3 ಶುಶ್ರೂಷಕರನ್ನು ಕೊಟ್ಟಿದ್ದೀವಿ, ಒಬ್ಬರೇ ವೈದ್ಯರು ಕೆಲಸ ಮಾಡ್ತಾ ಇದ್ದಾರೆ ಸರ್. ಆದರೆ 24x7 ನಾವು ತಾಯಂದಿರಿಗೆ ಸೇವೆಯನ್ನು ಕೊಡಬೇಕಾದ್ರೆ ಇನ್ನೊಂದು ವೈದ್ಯಾಧಿಕಾರಿಗಳ ಪೋಸ್ಟ್ ಕನಿಷ್ಠವಾಗಿ ಇಬ್ಬರು ವೈದ್ಯಾಧಿಕಾರಿಗಳಿದ್ದರೆ ಉತ್ತಮ ಮಟ್ಟದ ಸೇವೆಯನ್ನು ಕೊಡಲಿಕ್ಕೆ, ನಿಜವಾಗಿ 24x7 ಸೇವೆಯನ್ನು ಕೊಡಲಿಕ್ಕೆ ಅನುಕೂಲ ಆಗ್ತದೆ ಅಂತ ಅವ್ರು ಕೇಳಿದ್ದಾರೆ ಸರ್. ಅದರ ಬಗ್ಗೆ ಕೂಡ ತಮ್ಮ ಗಮನವನ್ನು ಸೆಳೀತಾ ಇದ್ದೀವಿ ಸರ್.
ಇದೇನು ಗೊತ್ತಲ್ಲ ನಿಮಗೆಲ್ಲ ಸಮಸ್ಯೆಗಳು ದೇಸಾಯಿ ಅವರೇ, ಎಲ್ಲ ಮಾಡೋಕ್ಕಾಗಲ್ಲ ಈಗ.
Yes sir. Yes sir.
ಆದರೆ ನಾವು ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ಎಲ್ಲಿ ಈಗ ಅನೇಕ ಸಮುದಾಯ ಆರೋಗ್ಯ ಕೇಂದ್ರಗಳು, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಅಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪೇಷಂಟ್ಸ್ ಬರ್ತಾ ಇಲ್ಲ, ಆದರೆ ವೈದ್ಯರಿದ್ದಾರೆ. ಸೊ ಎಲ್ಲಿ ಬೇಡಿಕೆ ಹೆಚ್ಚಿದೆ ಅಲ್ಲಿಗೆ ನಾವು ಶಿಫ್ಟ್ ಮಾಡೋದು ನೋಡ್ಕೋಬೋದು.
Yes sir.
ಈಗ ಯಾವುದೋ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಹೆಚ್ಚು ಜನ ಬರ್ತಾ ಇದ್ದಾರೆ, ಅದನ್ನು ಬೇಕಾದ್ರೆ 2 ಡಾಕ್ಟರ್ ಕೊಡೋಣ.
Yes sir.
ಅಥವಾ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ನಾವು ಡಾಕ್ಟರ್ಗಳಿದ್ದರೆ ಅಲ್ಲಿ ಕೆಲಸನೇ ಇಲ್ಲದೆ ಹೋದರೆ ಆ ಸಮುದಾಯ ಆರೋಗ್ಯ ಕೇಂದ್ರ ಡಾಕ್ಟರ್ನ ಶಿಫ್ಟ್ ಮಾಡೋಣ ಎಲ್ಲಿ ಅವಶ್ಯಕ ಬೇಡಿಕೆ ಇರುವಂಥದ್ದಕ್ಕೆ.
Yes sir. ಬೇಡಿಕೆ ಇರೋ ಕಡೆ ಸರ್.
ಸೊ ಇದನ್ನು ಸ್ವಲ್ಪ ನಮ್ಮಲ್ಲೇ ಹೊಸ ಪ್ರತಿಯೊಂದು ನಾವು FDಗೆ ಹೊಸ ಪೋಸ್ಟ್ ಕೊಡಿ, ಹೊಸ ಪೋಸ್ಟ್ ಕೊಡಿ ಅಂತ ಕೇಳಿದ್ರೆ ಅದು ಅವರು ಅಷ್ಟು ಸುಲಭವಾಗಿ ಒಪ್ಕೊಳ್ಳೋದಿಲ್ಲ, ನಿಮಗೂ ಗೊತ್ತಿದೆ.
ಹೌದು. Yes sir.
ಇರೋ ವ್ಯವಸ್ಥೆನ ನಾವು ಎಫಿಷಿಯೆಂಟಾಗಿ ಉಪಯೋಗ ಮಾಡೋದಕ್ಕೂ ಒಂದು ಆದ್ಯತೆ ಕೊಡೋಣ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು.
ಧನ್ಯವಾದಗಳು. ಎಸ್ ಸರ್, ಅವ್ರ ಪರವಾಗಿನೇ.
ಸಂಘದವ್ರಿಗೂ ಹೇಳ್ತಾ ಇದ್ದೀನಿ.
ಎಸ್ ಸರ್, ಅವರಾಗಲೇ ಕೇಳಿದ್ದು ಸರ್. ಇದು ಸರ್, ಅತಿ ಮುಖ್ಯವಾಗಿ ತಾವು ಬಂದ ಮೇಲೆ ನಮ್ಮ ಔಷಧಿಯ ಸರಬರಾಜು ಬಹಳಷ್ಟು ಉತ್ತಮ ಆಗಿದೆ ಸರ್. ಆದರೂ ಕೂಡ ನಮ್ಮ ವೈದ್ಯರ ಅವರ ಬೇಡಿಕೆ ಏನಿದೆ ಸರ್, ಅವರ EDL drug ಪ್ರಕಾರ ಇನ್ನೂ ಕೂಡ ಸಾಕಷ್ಟು ಔಷಧಿಗಳ ಅವಶ್ಯಕತೆ ಇದೆ ಸರ್. ಅದನ್ನು ಕೂಡ ತಾವು ಗಮನ.
ಈಗ ನಮ್ಮ ಮೆಡಿಕಲ್ ಸಪ್ಲೈಸ್ ಕಾರ್ಪೊರೇಷನಲ್ಲಿ ತುಂಬ ಸುಧಾರಣೆಗಳಾಗ್ತಾ ಇದೆ. ಮತ್ತು ಈಗ ಹೊಸ MDನೂ ಇದ್ದಾರೆ ಅವರು. ಅದರಿಂದ ಈಗಾಗಲೇ ಸಪ್ಲೈಗಳನ್ನು ಇಂಪ್ರೂವ್ ಮಾಡೋದಕ್ಕೆ ಟೆಂಡರ್ ಪ್ರೋಸೆಸ್ ಇರ್ಬೋದು, ಟೆಂಡರ್ ಕರೆಯೋದಿರ್ಬೋದು, ಎಲ್ಲವನ್ನು ಕೂಡ ಭಾಳ ಭಾಳ ಬದಲಾವಣೆ ಆಗ್ತಾ ಇದೆ. ಅದರಿಂದ ಇದು ನಮ್ಮ ಆದ್ಯತೆ.
Yes sir,
so ಅದನ್ನು ಖಂಡಿತ ನೀವು ಹೇಳೋದನ್ನು ನಾವು ಮಾಡ್ತೀವಿ. ಒಂದು ನಿಮಿಷ.
ನಂದು ಒಂದು ಪ್ರಶ್ನೆ ಇದೆ. ABRK ದುಡ್ಡೇ ಟಚ್ ಮಾಡ್ತಾ ಇದ್ದಾರೆ ಅವರು. ನೀವೇ ಪ್ರೊಕ್ಯೂರ್ ಮಾಡಿಬಿಟ್ರೆ ಸ್ಟೇಟ್ ಡ್ರಗ್ ಲಾಜಿಸ್ಟಿಕ್ನಿಂದ ಈ ಸಮಸ್ಯೆನೂ ಬಗೆಹರಿತದೆ.
ಇಲ್ಲ, ಈಗ ABRK ದುಡ್ಡು ಕೊಟ್ಟಿರೋದು ಅದಕ್ಕೋಸ್ಕರ. ಇಲ್ಲದೆ ನಾವೇ ಇಟ್ಕೊಂಡ್ಬಿಡ್ತೀವಿ ದುಡ್ಡನ್ನು. ABRK ದುಡ್ಡು ನಾವೇ ಇಟ್ಕೊಂಡು ನಾವೇ ABRK ದುಡ್ಡು ಇರೋದು ಎಮರ್ಜೆನ್ಸಿ ತಗೊಳ್ಬೇಕು ಅಂತ. ಕೆಲವು ಕಡೆ ಸಪ್ಲೈ ಆಗದೆ ಇರೋ ಸಂದರ್ಭದಲ್ಲಿ ಅವ್ರು ತಗೊಳ್ತಾರೆ. ಅದೇ ಅದರಿಂದನೇ ತಗೋಬೇಕು ಅಂತ ಇರಬಾರ್ದು.
ರಿಎಂಬರ್ಸ್ಮೆಂಟ್ ಮಾಡಿ.
ಅದರಿಂದನೇ ನಮ್ಮಿಂದನೇ ಎಲ್ಲ ಸರಬರಾಜು ಆಗಬೇಕು. ಏನೋ ಎಮರ್ಜೆನ್ಸಿ ಇದ್ದಾಗ ಮಾತ್ರ ABRK fund use ಮಾಡೋ ಥರ ಆಗಬೇಕು. ಅದು ನೀವು ಹೇಳ್ತಾ ಇರೋದು ಅದು ನಮ್ಮ ಉದ್ದೇಶನೇ ಸೇಮ್.
yes sir.
ABRK ಫಂಡಲ್ಲೇ ನಡೆಸಬೇಕು ಅಂತ ನಮ್ಮ ಉದ್ದೇಶ ಇಲ್ಲ. ಮೆಡಿಸಿನ್ಸ್ ಅನ್ನು ಖರೀದಿ ನಮ್ಮಿಂದನೇ ಈಗ ಸುಧಾರಣೆಗಳು ಮಾಡ್ತಾ ಇದ್ದೀವಿ. ಖಂಡಿತ ಮುಂದಿನ ಒಂದು 4-5-6 ತಿಂಗಳಲ್ಲಿ ಭಾಳ ಸುಧಾರಣೆ ಆಗ್ತದೆ.
ಸರ್, ಮುಂದಿನ ತಮ್ಮ ಅನುಮತಿ ಮೇರೆಗೆ ಹೋಗ್ತೀನಿ ಸರ್. ಸರ್, ಗುತ್ತಿಗೆ ವೈದ್ಯರು ಬಹಳಷ್ಟು ಜನ ಇನ್ನೂ ಅವರಿಗೆ ಕಾಯಮಾತಿ ಆಗಿಲ್ಲ ಸರ್. ಅವ್ರನ್ನ ಕಾಯಮಾತಿ ಮಾಡಿಕೊಟ್ರೆ ಒಂದು ಒಳ್ಳೆಯ ಸೇವೆ ಸಿಗ್ಲಿಕ್ಕೆ ಅನುಕೂಲ ಆಗುತ್ತೆ ಸರ್. ಕಾಯಮಾತಿಯ ನಂತರ ಅವರ ಸರ್ವಿಸ್ ಪೀರಿಯಡ್ ಕೂಡ ಕನ್ಸಿಡರ್ ಮಾಡಬೇಕಾಗುತ್ತೆ ಸರ್. ಯಾಕಂದ್ರೆ ಒಂದು 10 ವರ್ಷ ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡ್ತಾ ಇದ್ದಾರೆ ಸರ್. ಅವ್ರ ಸರ್ವಿಸ್ ಪೀರಿಯಡ್ ಅನ್ನು ಕನ್ಸಿಡರ್ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ ನಾವು ಕೇಳ್ತಾ ಇದ್ದೀವಿ ಸರ್.
ಇಲ್ಲ, ಈಗ ಕಾಯಮಾತಿ ಮಾಡೋದು ಅದು ನಾನು ಅಷ್ಟು ಸುಲಭವಾಗಿ ಹೇಳೋಕ್ಕಾಗೋದಿಲ್ಲ. ಬಟ್ ಅದು FDF ಮುಂದೆ ನಾವು ಇಡ್ತೀವಿ, ಇನ್ನೂ ಹೆಚ್ಚು ಕಾಯಮಾತಿ ಆಗಬೇಕು ಅಂತ. ಆದರೆ ನೀವು ಹೇಳ್ದಂಗೆ ಅವರು ಸೇವಾವಧಿ ಏನಿದೆ ಅದು ಅವರು ಸೇರ್ಕೊಂಡಿದ್ದರಿಂದ ಸೇರಿಸ್ಕೊಳ್ಬೇಕು ಅಂತ.
ಸೇರಿಸ್ಕೊಳ್ಬೇಕಂತ ಸರ್,
ಅವರು ಕಾಂಟ್ರಾಕ್ಟ್ ಪೀರಿಯಡ್ ಕೆಲಸ ಮಾಡಿರೋದು ಕೂಡ ಆ ಸೇವಾವಧಿಗೆ ಬರಬೇಕು ಅಂತ.
ನಮ್ಮ ಬರ್ಬೇಕಂತ ಹೇಳಿದ್ರೆ
ಅದು ಸರಿಯಾಗೇ ಇದೆ. ನನ್ನ ಒಪ್ಪಿಗೆ ಕೂಡ ಇದೆ ಅದಕ್ಕೆ.
ಧನ್ಯವಾದಗಳು ಸರ್. ಸರ್, ಇನ್ನೆರಡು ಇದೆ ಸರ್, ಕೇವಲ ಇದರಲ್ಲಿ ಇಲ್ಲ ಸರ್. ಅತಿ ಮುಖ್ಯವಾಗಿ ಆಗಲೇ ನಮ್ಮ ಅಧ್ಯಕ್ಷರು ಹೇಳಿದ್ದಾರೆ, ನಮ್ಮ ಇಲಾಖೆಯಲ್ಲಿ 15 JD ಪೋಸ್ಟ್ಗಳು ಖಾಲಿ ಇದೆ ಸರ್, 3 AD ಪೋಸ್ಟ್ಗಳು ಖಾಲಿ ಇದೆ ಸರ್. ಅವರು ಕೂಡ ಬೇಡಿಕೆಯನ್ನು ಕೊಡ್ತಾ ಇದ್ದಾರೆ ಸರ್. ದಯವಿಟ್ಟು ಗಮನ ಹರಿಸಿದ್ರೆ ನಮ್ಮ ಇಲಾಖೆ ಪರವಾಗಿ ಕೇಳ್ತಾ ಇದ್ದೀವಿ ಸರ್, ನಮ್ಮ ಪರವಾಗಿ ಅಲ್ಲ. ಅಂದ್ರೆ ಕೆಲಸವನ್ನು ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ ಅಂತ ಹೇಳಲಿಕ್ಕೆ ಅನುಕೂಲ ಆಗುತ್ತೆ ಸರ್.
ಈಗ ಅದು ಈಗಾಗಲೇ ಹೇಳಿದಾಗೆ ಬರೋ ತಿಂಗಳಲ್ಲಿ ನಾವು C&R, ಜ್ಯೇಷ್ಠತಾ ಪಟ್ಟಿ, ಆಮೇಲೆ ಇದೇನು ಈ ಪ್ರಮೋಷನ್ಸ್ ಇದೆ ಮೂರನ್ನು ಕೂಡ ಈ ವರ್ಷದ ಫೈನಾನ್ಷಿಯಲ್ ಇಯರಲ್ಲೇ ಮುಗಿಸ್ಬಿಡ್ತೀವಲ್ಲ, ಆಯ್ತಾ?
ಸರ್, ನಾವು ಎಲ್ಲ
ಈ ವರ್ಷದಲ್ಲೇ ಬಿಫೋರ್ ಮಾರ್ಚ್ 31 ಎಲ್ಲ ಆಗಿರಬೇಕು.
ಸರ್ ಅಡ್ವಾನ್ಸ್ ಆಗಿ ತಮಗೆ ಧನ್ಯವಾದವನ್ನು ಹೇಳ್ತೀನಿ ಸರ್. ಮಾರ್ಚ್ 31 ಯಾಕಂದರೆ ಸರ್ C&R ಕೂಡ ನಾ ಅಧ್ಯಕ್ಷ ಇದ್ದಾಗೂ ಆಗಲಿಲ್ಲ ಸರ್, ವಿವೇಕ್ ದೊರೆಯಲ್ಲಿದ್ದಾಗೂ ಆಗಲಿಲ್ಲ ಸರ್, ಮೇಟಿಯವರ ಅಧ್ಯಕ್ಷತೆಯಲ್ಲಿ ಆದರೂ ಆದರೆ ತುಂಬ ಸಂತೋಷ ಆಗ್ತದೆ ಸರ್. ನಿಮಗೆ ಅಡ್ವಾನ್ಸ್ ಆಗಿ ಧನ್ಯವಾದವನ್ನು ಹೇಳಲಿಕ್ಕೆ ಇಷ್ಟಪಡ್ತೀವಿ ಸರ್. ಇನ್ನು ಕೊನೆಯದಾಗಿ ಸರ್,
ಅಂದರೆ ನನ್ನ ಮೇಲೆ ಇನ್ನೂ ನಂಬಿಕೆ ಇಲ್ಲ ಅಂತ ಆಯಿತು.
ಇಲ್ಲ ಸರ್, ಆಗ್ಬೇಕು
ಅದೇ ಈಗ ಹೇಳ್ತಾ ಮೇಟಿಯವ್ರ ಕಾಲದಲ್ಲಾದರೂ ಆಗಲಿ ಅಂತ ನೀವು ಹೇಳ್ತಾ ಇದ್ದೀರಾ, ನಂಬಿಕೆ ಇಲ್ಲ ಅವ್ರಿಗೆ.
ಇಲ್ಲ ಸರ್. ಅಂದ್ರೆ ಸರ್ ನಾಳೆ ತಗೊಂಡ್ಬರ್ತಾರೆ ಸರ್.
ಇಲ್ಲ ಸರ್, ತಮ್ಮ ಬಗ್ಗೆ 100% ಗ್ಯಾರಂಟಿ ಇದ್ದದ್ದಕ್ಕೆ ಅದಕ್ಕೆ ಸರ್ ಅಡ್ವಾನ್ಸ್ ಆಗಿ ಧನ್ಯವಾದಗಳನ್ನ ಹೇಳಿದ್ದೀನಿ ಸರ್.
ಹೇಳಿದೀವಲ್ಲಪ್ಪ ನಾವು ಮಾರ್ಚ್ ತಿಂಗಳಲ್ಲಿ ಎಲ್ಲ ಮಾಡ್ಕೊಡ್ತೀವಿ ಅಂತ.
ಇನ್ನು ಕೊನೆಯದಾಗಿ ಸರ್, ಶಿವಾನಂದ ಪಾಟೀಲ್ ಸರ್ ಕೇಳಿದ್ರು, ನಾನು ವೈಯಕ್ತಿಕವಾಗಿ ಕೇಳ್ತಿದ್ದೀನಿ ಸರ್. ನಮ್ಮಲ್ಲಿ AD post ಆಗಿದೆ ಸರ್, ಅದಕ್ಕೆ ಯಾವುದೇ ರೀತಿಯ ಹಲ್ಲಿಲ್ಲದ ಹಾವದಗತೆ ಆಗಿದೆ ಸರ್. ದಯವಿಟ್ಟು, ಯಾಕಂದ್ರೆ ನಾನು ಉತ್ತರ ಕರ್ನಾಟಕದವನು, ಸಾಹೇಬ್ರ ಪರವಾಗಿನೇ ಕೇಳ್ತಾ ಇದ್ದೀನಿ ಸರ್. ಅದಕ್ಕೆ ದಯವಿಟ್ಟು, ಅಂದ್ರೆ ನಮ್ಮ ಕಳಕಳಿ ಏನಿದೆ ಸರ್, ನಮ್ಮ ಜನ ಬೆಂಗಳೂರಿಗೆ ಬರೋದು ಕಡಿಮೆ ಆಗುತ್ತೆ ಸರ್, ಇಲ್ಲೇ ಕೆಲಸ ಆದರೆ ಅನುಕೂಲ ಆಗುತ್ತೆ ಅಂತೇಳಿ ಇಬ್ಬರು ಸಚಿವರ ಪರವಾಗಿ ತಮಗೆ ಕೇಳ್ತೀವಿ ಸರ್.
ಅದೇ MB Patil ಅವ್ರಿಗೂ ಅದೇ ಹೇಳ್ತಾ ಇದ್ದಾರೆ, ಹಲ್ ಕೊಡಿ ಅಂತ.
Yes sir,
ಅದು ಯಾರೋ ಒಬ್ಬರಿಂದ ಹಲ್ ಕಿತ್ತಿದ್ರೆ ತಾನೆ ಅಲ್ಲಿಗೆ ಹಲ್ ಕೊಡೋದು.
yes sir,
ಸ್ವಲ್ಪ ಮಾಡೋಣ, ಯಾಕಂದ್ರೆ ನಾವು ಮೊನ್ನೆ ಡಿಸ್ಕಷನ್ ಮಾಡಿದ್ದೀವಿ, AD ಅವ್ರಿಗೆ ಇಲ್ಲಿ ಒಂದು ಅವ್ರಿಗೆ ಹೆಚ್ಚು ಅಧಿಕಾರ ಕೊಡಬೇಕು ಮತ್ತು ಈ ಭಾಗದ ಅನೇಕ ವಿಚಾರಗಳು ಇಲ್ಲೇ ತೀರ್ಮಾನ ಆಗ್ತಕ್ಕಂಥದ್ದಕ್ಕೆ ನಮ್ಮ ಎಲ್ಲ ನಾವೆಲ್ಲರೂ ಒಂದೇ ಒಂದು ಇದರಲ್ಲೇ ತೀರ್ಮಾನದಲ್ಲೇ ಇದ್ದೀವಿ.
ಮಾಡೋಣ. ಎಸ್ ಸರ್, ಮಾಡಿದ್ದೀವಿ sir. Yes sir,
so ಈ ಸುಧಾರಣೆಗಳು ಅದನ್ನು ಕೂಡ ಸೇರಿಸ್ಕೊಳ್ತೀವಿ.
yes sir.
Okay.
Sir, ತಮ್ಮ ಕಾರ್ಯ ಒತ್ತಡದ ಮಧ್ಯೆನೂ ಕೂಡ ವಿಶಿಷ್ಟವಾಗಿ ಮೊದಲನೇ ಬಾರಿಗೆ ಒಬ್ಬ ಆರೋಗ್ಯ ಸಚಿವರು ಮತ್ತು ಇಬ್ಬರು ಸಚಿವರ ಸಮ್ಮುಖದಲ್ಲಿ ನಮ್ಮ ವೈದ್ಯಾಧಿಕಾರಿಗಳು ತಮ್ಮ ಸ್ವಂತಕ್ಕಲ್ಲ ಸರ್, ಇಲಾಖೆ ಪರವಾಗಿ ಈ ಎಲ್ಲ ಪ್ರಶ್ನೆಗಳನ್ನು ಕೇಳಿದ್ರೆ ಇನ್ನೂ ಸಾಕಷ್ಟಿದ್ದು ಸರ್, ಸಮಯದ ಅಭಾವದಕ್ಕೆ ಸ್ವಲ್ಪನೇ ತಮ್ಮ ಮುಂದಿಟ್ಟಿದ್ದೀವಿ ಸರ್. ಉಳ್ಕಾದನ್ನು ನಾನು ಬೆಂಗಳೂರಲ್ಲಿ ತಮ್ಮ ಜೊತೆ ಚರ್ಚೆ ಮಾಡ್ತೀನಿ ಸರ್, ಅವ್ರೇನು ಕೊಟ್ಟಿದ್ದಾರೆ ಅದಕ್ಕೆ ಎಲ್ಲ ವೈದ್ಯಾಧಿಕಾರಿಗಳ ಪರವಾಗಿ ನಿಮ್ಮ ಮೇಲೆ ಖಂಡಿತ ನಂಬಿಕೆ ಇದೆ ಸರ್. ಮಾರ್ಚ್ 31ರೊಳಗಾಗಿ ನಮಗೆ C&R ಮಾಡೇ ಮಾಡ್ತೀರಾ, ಗ್ರೇಡೇಷನ್ ಲಿಸ್ಟ್ ಮಾಡ್ತೀರಾ ಸರ್. ಯಾಕಂದರೆ ನಾನು ಸನಿಹದಿಂದ ನೋಡಿದಾಗ ನಿಮ್ಮನ್ನು ತಾವಾಗಲೇ ಹೇಳಿದ್ರಿ ಸರ್, ಸದಾ ನನ್ನ ಕಾರ್ಯಾಲಯ ಎಲ್ಲರಿಗೂ ಮುಕ್ತವಾಗಿರ್ತದಂತ sir. Vivek Dore actually is lucky sir, ನಿಮಗೆ ಸಾಕಷ್ಟು ಬಾರಿ ಮುಖಾಮುಖಿಯಾಗಿ ಮಾತಾಡಲಿಕ್ಕೆ ಅನುಕೂಲ ಆಯಿತು, ನನಗೆ ಆಗಿರಲಿಲ್ಲ ಸರ್, ತೊಂದರೆ ಇತ್ತು. ಅದಕ್ಕೆ ನಿಮ್ಮ ಮೇಲೆ ನಂಬಿಕೆ ಇಟ್ಟು ನಮ್ಮ ವೈದ್ಯಾಧಿಕಾರಿ ಪರವಾಗಿ ಧನ್ಯವಾದಗಳನ್ನು ಹೇಳ್ತೀನಿ ಸರ್. Thank you.